ಎಲ್ಲಿ ಭಗವಂತ ವಾಸವಾಗಿರುತ್ತಾನೆಯೋ, ಎಲ್ಲಿ ಸದ್ಗುರುವಿನ ಚಿಂತನೆ ನಡೆಯುತ್ತದೆಯೋ ಆ ಕ್ಷೇತ್ರ ಪರಮ ಪಾವನ ತೀರ್ಥಕ್ಷೇತ್ರ. ಕೆಂಬಾವಿಯ ಈ ಭವ್ಯವಾಗಿರ್ತಕ್ಕಂಥ ವೇದಿಕೆಯ ಮೇಲೆ ಜಗದ್ಗುರು ರೇವಣಸಿದ್ದೇಶ್ವರರ ದಿವ್ಯ ಚರಣಾರವಿಂದಕ್ಕೆ ಅನಂತ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ದೈವೇ ಧರ್ಮವೆಂಬುದು ಸಾರಿ ಆತ್ಮಪ್ರಭೆಯ ಬೆಳಗಿಸಿ ಆತ್ಮೋನ್ನತೆಯ ನೆಲೆ ಕಂಡುಕೊಂಡು ಅರಿವಿನ ನುಡಿಪೋಣಿಸಿ ವಚನ ಸಾಹಿತ್ಯ ನೀಡಿದ ಬಸವಾದಿ ಶಿವಶರಣರ ದಿವ್ಯ ಚರಣಾರವಿಂದಕ್ಕೆ ಪ್ರಣಾಮಗಳನ್ನು ಹೇಳಿ, ಶರಣರಲ್ಲಿ ಹನ್ನೆರಡನೇ ಶತಮಾನದಲ್ಲಿ ನಿಮ್ಮೂರಿನವರೇ ಕೆಂಬಾವಿ ಬೋಗಣ್ಣನವರ ಇತಿಹಾಸ ತಾವೆಲ್ಲ ಬಲ್ಲಿದ್ದೀರಿ. ಅವರ ಶ್ರೀಚರಣಕ್ಕೂ ಕೂಡ ಪ್ರಣಾಮಗಳನ್ನು ಸಲ್ಲಿಸಿ, ಒಂದೊಂದು ಊರಲ್ಲಿ ಒಂದೊಂದು ಸಿಟಿಯಲ್ಲಿ ದೊಡ್ಡ ಕಲ್ಯಾಣ ಮಂಟಪಗಳು ಕಟ್ಟಿ ದೊಡ್ಡ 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 ಹಾಲ್ಗಳನ್ನು ಮಾಡಿ ಅಗದಿ ಬೆಚ್ಚಗಿಟ್ಟು ಭಾರಿ ಪುರಾಣ ಹಸ್ತೀನಂದ್ರೆ ಹತ್ತು ಹತ್ತು ಮಂದಿ ಬರಲಾಗ್ಯಾರ. ಅವು ಮೈ ಕಚ್ಚವ, ಅವ್ರು ಓಡಾಡೋರು, ಹಾರ ಹಾಕೋರು, ಕಮಿಟಿಯವರು, ಅವ್ರು ಇವರೇ ಇರೋ ಸಂದರ್ಭದಲ್ಲಿ ಇಂಥ ಕೆಟ್ಟ ಚಳ್ಯಾಗನೂ ಕೂಡ ನೀವು ಕುಂತು ಪೂಜ್ಯರ ಆಶೀರ್ವಚನದ ಚಿಂತನೆಯನ್ನು, ಅಧ್ಯಾತ್ಮದ ನುಡಿಮುತ್ತಗಳನ್ನು ಕೇಳ್ತಾ ಇದ್ದೀರಂದರೆ ನೀವು ನಿಜವಾಗಲೂ ಮನುಷ್ಯರೇ ಅಲ್ಲ. ದೂರಿಂದ ಯಾರು ಕಲ್ಲಿಗೆಲ್ ತೊಗೊಂಡು ಹೆಟ್ಟಿರಪ್ಪೋ ಅಲ್ಲಿಂದೆ ನಿಮ್ಮ ಕೈ ಜೋಡಿಸ್ತೀವಿ. ನಾ ಇನ್ನೂ ಅಪ್ಪ ಅವರಿಗೆ ಅವರ ಶ್ರೀಚರಣಕ್ಕೆ ನಮಸ್ಕಾರಗಳೇ ಹೇಳಿಲ್ಲ. ನಿಮ್ಮ ಬಗ್ಗೆ ಯಾಕಿಷ್ಟು ವರ್ಣನೆ ಮಾಡ್ತಾ ಇದ್ದೀನಂತಂದರೆ, ನೀವು ಮನುಷ್ಯರಲ್ಲ ಅಂತಂದರೆ ನೀವು ಏನಿದ್ದೀರಿ ಅಂದರೆ ನಮ್ಮಂಥವ್ರ ಪಾಲಿಗೆ ವ್ಯಾಪಾರಿಗಳಿಗೆ ಗ್ರಾಹಕನೇ ದೇವರು, ರೋಗಿಗಳಿಗೆ ವೈದ್ಯನೇ ದೇವರು, ಹೆಚ್ಚಾನೆಚ್ಚು ದೇವಸ್ಥಾನದಾಗ ಪೂಜಾರಿ ಕೈದಾಗ ಯಾರು ರೊಕ್ಕ ಕೊಡ್ತಾರ ಅವನ ಪಾಲಿನ ದೇವರು. ಇಂಥ ಕೆಟ್ಟ ಚಳ್ಯಾಗ ನಮ್ಮಂಥವ್ರ ಮಾತು ಕೇಳ್ತೀರಂತಂದರೆ ನಿಜವಾಗಲೂ ಆ ದೇವರೆಲ್ಲೇ ನನಗೆ ಗೊತ್ತಿಲ್ಲ. ನೀವು ನಮ್ಮ ಪಾಲಿನ ದೇವರುಗಳು, ನೀವು ನಮ್ಮ ಪಾಲಿನ ದೇವರುಗಳು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಿಜವಾಗಲೂ ಅಪ್ಪವರು ಭಾಳ ಕಡೆ ಪ್ರವಚನ ಮಾಡಿರ್ತಾರೆ.
ಅವರ ಅವರ ಅವ್ರ ಒಂದೊಂದು ವೇದಿಕೆ ಮೇಲೆ ಜನಸಾಗರ ನೋಡಿದ್ರೆ ಕಣ್ಣು ಎಲ್ಲಿ ತನ ನೋಡ್ತೇವೆ ಅಲ್ಲಿ ತನ ಜನ ಕಾಣ್ತಾರೆ. ಆದರೆ ಸುಸಂಸ್ಕೃತಿಯಿಂದ ಸಂಸ್ಕಾರದಿಂದ ಕುಂತು ಕೇಳ್ತಕ್ಕಂಥ ಜನ ಭಾಳ ಕಡೆ ಇರದೇ ಇದ್ದರೂ ಕೂಡ ಇವತ್ತು ಈ ಶರಣನ ನಾಡಿನಲ್ಲಿ ರೇವಣ ಸಿದ್ದೇಶನ ತಾಣದಲ್ಲಿ ಈ ರೀತಿ ತಾವೆಲ್ಲ ಕುಳಿತು ಕೇಳ್ತಕ್ಕಂಥ ಈ ಸೌಭಾಗ್ಯ ಏನಿದೆಯಲ್ಲ, ನಿಜವಾಗಲೂ ಕೂಡ ತಾವೆಲ್ಲ ಧನ್ಯತಾರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮೇಲೆ ಒಗೆದಿರುವ ಚೆಂಡು ಕೆಳಗಡೆ ಬರಲಿಕ್ಕೆ ಕಾರಣ ಭೂಮಿಯ ಗುರುತ್ವಾಕರ್ಷಣೆ ಬಲ. ಇನ್ನು ಕೆಳಗೆ ಬಿದ್ದ ಮನುಷ್ಯನನ್ನ ಮೇಲೆ ಎತ್ತತಕ್ಕಂಥ ಗುರುತ್ವಾಕರ್ಷಣೆ ಬಲ ಈ ಜಗತ್ತಿನಲ್ಲಿ ಯಾರಿಗಿದೆ ಅಂದರೆ ತಾಯಿ ಅಂದರೆ ಅದು ಗುರುವಿನಲ್ಲಿ ಮಾತ್ರ ಸಿಗಲಿಕ್ಕೆ ಸಾಧ್ಯ. ಅಂಥ ಗುರುಗಳು ಇವತ್ತು ಬಂದು ಭಕ್ತರಿಗೆ ಇದು ಎಂಥ ಅವಿನಾಭಾವ ಸಂಬಂಧ ಅಂದರೆ ಬಹಳ ಅನ್ಯೋನ್ಯತೆಯಿಂದ ಕೂಡಿರ್ತಕ್ಕಂಥ ಸಂಬಂಧ ಇರಲಿ. ಪೂಜ್ಯರ ಶ್ರೀಚರಣಕ್ಕೆ ನಮಸ್ಕಾರಗಳನ್ನು ಹೇಳಿ, ಎರಡೂರು ನೋಡ್ರಿ, ನಮ್ಮ ಪರಶುರಾಮ್ ಸರ್, ನಿಮ್ಮ ಹೆಸರೇನಣ್ಣ? ರಮೇಶ್. ಇವರಿಬ್ಬರು ನೋಡ್ರಮ್ಮ, ಏಳು ಸಣ್ಣವರ. ಈ ವಯಸ್ಸಿನ್ಯಾಗ ಆ ಕಡೆ ಅಣ್ಣ ಮುತ್ತಿನಂಥ ಪುಟ್ಟರಾಜ ಅಜ್ಜನ ಹಾಡ ಹಾಡ್ತಾನೆ, ತಬಲ ಎಷ್ಟು ಆನಂದದಿಂದ ಬಾರಿಸ್ತಾನ್ರಮ್ಮ. ಈ ವಯಸ್ಸಿನಾಗ ಹುಡುಗರು ಹಾಡೋದಾಗ್ಲಿ, ದೇವನಾಮ ಸ್ಮರಣೆ ಮಾಡೋದಾಗಲಿ, ಗುರುವಿನ ಸನ್ನಿಧಾನದಲ್ಲಿ ದೇವನ ದೇವಸ್ಥಾನದಲ್ಲಿ ಬರೋರು ಭಾಳ ಕಡಿಮೆ ಇರುವಾಗ ಒಂದೊಂದು ಹುಡುಗರು ಹಡದ್ರಕ್ಕಿಂತವು ಕಡಿಬೇಕು. ಆ ಈ ವಯಸ್ಸಿನಾಗ ಎಲ್ಲೋ ಕತ್ಲ ಕುಂತು ಮೊಬೈಲ್ ತಿಕ್ಕಿ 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 ಆ ಕಡೆ ಮೆಸೇಜ್ ಕಳಿಸಿ ಆಕಿಂದ ಬಂದ ಮ್ಯಾಲ ಆಕಿ ಮೆಸೇಜ್ ಮಾಡಲಿಲ್ಲ ಅಂದ್ರೆ ನಾವೇ ಹಾಕಿರ್ಬೇಕಲ್ಲೇ ಅನ್ನೋ ಮಕ್ಕಳು ಹುಟ್ಟಿರುವಾಗ ಸಪ್ತ ಸ್ವರಗಳ ಸಮೂಹ ಸಂಗೀತ ಸಾಧಿಸಲದು ಬಹು ಸ್ವಾರಸ್ಯ. ಆಪ್ತ ಸ್ವರಗಳೈದು ಒಟ್ಟಿನಲ್ಲಿ ಹನ್ನೆರಡರ ನಾದದ ಲಾಸ್ಯ. ಘನ ಗಂಭೀರ ಸುರಸ ಶುದ್ಧ ಸ್ವರಗಳ ಸಂಭ್ರಮವೇ ಸಂಭ್ರಮ. ತನು ಮನ ಪುಲಕಿತ ಕೊಂಡು ತಾಂಡವ ತಾ ಮಾಡಿದ ಶಿವ ಆಮಾಮಾಮಾಮಾಮಾಮ. ರಾಗ ರಾಗಿಣಿಯ ತಾಟು ಹಾಡಿ ಒಡರಗಳನ್ನು ದಾಟು ಅಗಾಧವಾದ ಶಾಸ್ತ್ರೀಯ ಸಂಗೀತ ಕೇಳಿ ನೀ ಪಡೆ ಸರ್ಟಿಫಿಕೇಟು. ಶೋಧಿಸಿದರು ಬಾಧಿಸಿದರು ಬೋಧಿಸಿದರು ಬಲ್ಲವರು. ಆದಿ ವ್ಯಾಧಿ ಛೇದಿಸು ಸಂಗೀತದಿಂದೆಂದರು. ಇನಿ ದನಿ ಬನ ಶುಕ ಪಿಕದಂತೆ ಸುಸ್ವರದಿ ಪಾಡಲ್ ಹೈನು ಹೆಚ್ಚಾಗಿ ಕ್ಷೀರ ದದಿ ಘೃತ ಹರಿವೂ ಹೊಳೆಯೋಲ್. ಅಳುವ ಮಗು ಗಪ್ಪಾಗುವುದಪ್ಪ, ಹಾವು ಹೆಡೆ ತೆಗೆದಾಡುವುದಪ್ಪ. ಇದೆಲ್ಲ ಸಂಗೀತದ ಪ್ರಭೆಯಪ್ಪ. ನಾ ಹಿಂಗೆ ಹೇಳ್ಕೋತ ಹೋದಂದ್ರಿ ಅಪ್ಪ, ಕುಂತೋರ್ ಕೈದಾಗ ಕಲ್ಲು ತೋತೀರಿ ಅಪ್ಪ. ಅಲ್ಲಲ್ಲೇ ನೀನು ಮೀಡ್ರಿ ಸೂಳಿ ಮಾಂಗ್ನೆ ನಿನಗೆ ನಗಸ್ಲಿಕ್ಕೆ ಕರೆದ್ರೆ ಇದು ಏನು ಹೇಳಕತ್ಲೆ ನಿನ್ನ ನಾವು ಪೀಡ್ರಿಕಿ.
ಅಂತ ನೀವು ಬೈತೀರಿಯಪ್ಪ. ಭಾಳ ಊರಾಗ ಒಳ್ಳೇದು ಬೇಕಾಗಿಲ್ಲಪ್ಪ, ಕೆಂಬಾವಿ ಊರಾಗ ಮುತ್ತಿನಂತ ಮಾತು ಕೇಳ್ತೀರಿ, ಗುರುವಿನ ನಾಮಸ್ಮರಣೆ ಮಾಡ್ತೀರಂದ್ರೆ ನೀವು ನಿಜವಾಗಲೂ ಆ ಭಕ್ತನ ರೇವಣ ಸಿದ್ದೇಶ್ವರ ಭಕ್ತರೇ ಅಪ್ಪ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ. ಇದು ಇನ್ನ ಭಾಳ ದೊಡ್ಡದದ್ರಮ್ಮ, ಇದು ಇದು ಇನ್ನ ಭಾಳ ದೊಡ್ಡದನ. ಹಿಂಗೆ ಹೇಳ್ಕೊತ ಹೋದಂದ್ರೆ ಎದುರು ಇನ್ನ ಗಣಸು ಮಕ್ಳು ಕುಂತಿಲ್ಲ, ಕಿಲ್ಲಿ ಅಡ್ಡ ಕುಂತಾವ ಪಟೆಗಳು. ಒಂದೊಂದು ಊರಾಗ ಎದುರು ಬಂದು ಪಟೆಗಳು ಕುಂದಿರ್ತಾವೆ. ಇಂಥದ್ ನಾವ್ ಏನ್ರ ಹೇಳ್ದೇವಲ್ರಿ, ಅವು ಕುಂತಲ್ಲೇ ಹೇಳ್ಗತ್ಲೆ ಮಿಡ್ರಿ ಮಗ ತುರ್ಸ್ಕೋತ ನಿಂದಿರ್ತಾವ. ತಿಳಿಯಲ್ಲ ಅವ್ರಿಗೆ ತಂಗಿ, ಇದು ತಿಳಿಯಲ್ರಿ. ಅದಕ್ಕೆ ಇದು ಅಲ್ಕ ಸಂಸ್ಕೃತದಾಗ ಇರೋದ್ರಿಂದ ನಾವಿಟ್ಟು ಗಟ್ಟಿ ಮಾಡ್ಕೊಂಡು ನಿಮಗೆ ಹೇಳ್ತೀವಿ. ಈಗ ನಾ ಇದೆಲ್ಲ ಈ ರೀತಿ ಅಪ್ಪವ್ರ ಎದುರು ಹಿಂಗೆ ಮಾಡಬಾರ್ದ್ರಮ್ಮ. ನಾವು ನಗೆ ಹಬ್ಬ ಕೊನೆಗೆ ಎಲ್ಲೋ ಹೋಗಿ ಪೂಜ್ಯರು ಇಲ್ದಾಗ ನಾವು ಇಂಥವೆಲ್ಲ ಸ್ಟೈಲ್ ಮಾಡೋದು, ಮಾಡೋ ಅಭಿನಯ ಮಾಡೋದು, ಕುಣಿಯೋದು ಹಿಂಗೆ ಮಾಡ್ತೀವಿ. ಆದರೆ ಇದು ಏನದಲ್ಲ, ಇದು ವ್ಯಾಸಪೀಠ. ಗುರುವಚನ ಉಪದೇಶ, ಗುರುವಚನ ವರಭಕ್ತಿ, ಗುರುವಚನ ಮೋಕ್ಷ ಪದವದುವೆ, ಗುರುವಚನ ಪರಮಾರ್ಥ ಎನ್ನುವ ಹಾಗೆ. ನೋಡ್ರಕ್ಕ, ಇದಕ್ಕೆ ಒಬ್ಬರು ಟಾಳಿ ಬಾರಿಸಲಾಗಿರಿ ನೀವು. ನಾವು ಸ್ವಲ್ಪ ನಾ ಆ ಕಡೆ ಕಾಕೋರಿಗೆ ನೋಡೇ ಮಾತಾಡಕತ್ತೀನ್ರಮ್ಮ, ನಿಮಗೆ ನೋಡೋದಾಗಲ್ಲ ನಮ್ಮ ಕೈಲಿ. ಯಾಕಂದ್ರ ಸರ್ಕಾರ ನಿಮ್ಮ ಪರವಾಗಿ ಅದ, ನಮ್ದೇನಿಲ್ಲ ಅಲ್ಲಿ. ಅವ ಬಸ್ನ್ಯಾಗಂತೂ ಸುರು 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 ಆಧಾರ್ ಕಾರ್ಡ್ ಚಾಲು ಅದ, ಕಂಡಕ್ಟರ್ ನಮ್ಮ ಕಡೆ ನೋಡಿಲ್ಲ ಅವ. ಆಧಾರ್ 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 ನಮ್ಮ ಸಲ್ಡಾಗ್ಯದ ಉಡ್ದಾರ್ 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 ಅನ್ಕೋತ ನಾವು ಹುಚ್ಚದಂಗಾಗಿದೆ. ಹಾ ಏ ಹಿಂಗ್ ನಗಬೇಕ್ರಿ ತಾಯಂದ್ರೆ. ನಿಜವಾಗ್ಲೂ ನಿಮ್ಮ ನಾಲ್ಕು ದಿನ ಅಪ್ಪೋರು ಒಳ್ಳೊಳ್ಳೆ ವಿಷಯಗಳ ಜೊತೆಯಲ್ಲಿ ನವರಸದ ಶೃಂಗಾರ ರಸ ತುಂಬ್ಯಾರ ಅಂತೇಳಿ ಹಿಂಗೆ ನಗು ಬರ್ತದ್ರಿ. ಒಂದು ಮೊನ್ನೆ ಒಂದು ಊರಿಗೆ ಹೋಗಿನ್ರಮ್ಮ, ಎಲ್ಲರೂ ನಗಲಗತ್ತಾರ್ರಿ, ಒಬ್ಬಾಕಿ ಕಲ್ಲು ತೊಗೊಂಡು ಹೊಡಿತಾಳೆ ನಂದಂಗೆ ಕುಂತಾಳ. ಹ್ಞೂ ಹ್ಞೂ ಹಿಂಗೆ ತೊಗೊಂಡು, ಓ ಎಲ್ಲರೂ ನಗಲಗತ್ತಾರಮ್ಮ, ನೀ ಯಾಕೆ ನಗಲಾಗಿದೆ? ನಾ ನಿನ್ನ ಮಾತಿಗೆ ನಗಲ್ಲ, ನಾನು ನಿನ್ನ ಮಾತಿಗೆ ನಗಲ್ಲ, ನಿನ್ನ ಮಾತಿಗೆ ಸತ್ರ ನಗಲ್ಲ, ಸತ್ರ ನಗಲ್ಲ. ಏ ಯಾಕವ, ಯಾಕೆ ಏನಾಗ್ಯದ? ಏ ಸತ್ರ ನಗಲ್ಲ, ನಾ ನಿನ್ನ ಮಾತಿಗೆ ಸತ್ರ ನಗಲ್ಲ. ಯಾಕೆ ನಗಲ್ಲ, ಏನಾಗ್ಯದ? ನಿನಗೆ ನೋಡಿದ್ರೆ ನಮ್ಮ ಅತ್ತಿಗೆ ನೋಡ್ದಂಗೆ ಆತದ ಆಂದಳಕಿ. ಅವ್ರ ಅತ್ತಿದ ನೆನಪು ಬಂದದ ಪುರಾಣದಾಗ ಕುಂತಲ್ಲಿ. ಇನ್ನ ಗುಣ ಎದ್ದು ಬಂದು ನನಗೆ ಸೀರೆ ಗೀರೆ ಉಡಿಸಿ ಕಪ ಹಿಡಿದು ಕ್ವಾಟ್ ಕೇಸಿ ಆಧಾರ್ ಕಾರ್ಡ್ ಗಿಡ್ ಕ್ವಾಟ್ ಕೇಸಿ ಬಸ್ನ್ಯಾಗ ಹೋಗನಕ್ಕಿನ. ಆದ್ರೆ ಹಿಂಗೆ ನಕ್ರಲ್ಲಮ್ಮ, ಹಿಂಗೆ ನಗಬೇಕು ತಾಯಂದ್ರೆ. ಇದು ಮನೆಯಲ್ಲಿ ಮನಸ್ಸಿನಲ್ಲಿ ನೀವೆಲ್ಲ ಗುರುವಿನ ರೇವಣ ಸಿದ್ದೇಶ್ವರ ಆಶೀರ್ವಾದ ಇರುವುದರಿಂದಲೇ ಈ ನಗು ಬರ್ತದೆ ತಾಯಂದ್ರೆ ಅನ್ನೋ ಮಾತನ್ನ ಎಲ್ಲರೂ ನಗಲ್ರಮ್ಮ. ಯಾರ್ಯಾರ ಪರಿಸ್ಥಿತಿ ಅಲ್ಲಿ ನಮ್ಮ ಕಾಕಾದ್ರ ಏಟ್ ಚಂದ ನಕ್ರು ನೋಡ್ರಿ. ಆ ಹಿಂಗೆ ಭಾಳ ಮಂದಿ ಮುದುಕರು ನಗಲ್ರಿ, ಪಾಪ ವಯಸ್ಸಾಗಿರ್ತಾವ, ದುಡ್ದಿರ್ತಾವ. ಒಂದ್ ಕಡೆ ಮೊನ್ನೆ ಹೋಗಿ ನೀವು ಕುಂತಲ್ಲೇ ಹಾ ಹಾ.
ಓ ಏನಾಗ್ಯದ್ರಿ ಕಳಸ್ರವ್ರಿಗೆ ಹಂಗ್ಯಾಕೆ ಮಾಡಕತ್ತಾರ? ನಗುವರೇ ನಗು, ಏನ್ ನಗ್ತಾರೋ ಏನ್ ನಗ್ತಾರ? ನಾನು ನನಗತ್ತದ ನಿನ್ ನಿನಗತ್ತದ, ಯಾಕೆ ಏನಾಗ್ಯದ? ಬುಡಕ್ ಮೂಲದ ಆಗ್ಯದ, ಬೆಂಕಿ ಇಟ್ಟದ ಅಂದವ. ನೋಡಿ ಹಂಗೆ ಬಂದು ನೋಡ್ರಿ ಪುಟಿಗಳು ಓಸೋ ಅಲ್ಲಿ ಎಲ್ಲೆಲ್ಲಿ ಕುಂತೀವೋ ಏನೇನಿಲ್ಲೋ. ಇಡ್ತನ ಪುರಾಣ ಹೇಳವತ್ತಿಗೆ ಅಲ್ಲಿ ಎಲ್ಲೋ ಕುಂತು ಮೊಬೈಲ್ ತಿಕ್ಕಲ್ಗತ್ತಾವ, ಆ ಕಾಡಿ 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 ಹೂ ಹಾರಿ ಓಡ್ ಬಂದವ ನೋಡ್ರಿ ಹಂಗ ಅಲ್ಲ. ಆ ಈಗ ನೋಡಿ ಇಲ್ಲಿ ಒಬ್ಬ ತೆಗಿತ ನೋಡ್ರಿ ಮೊಬೈಲ್ಗಿಂತ ತಟ್ಕೆಯನ. ಆ ಇರ್ಲ್ರಮ್ಮ, ಇದು ಒಂದು ಪವಿತ್ರವಾದ ವೇದಿಕೆ ಮೇಲೆ ಸ್ವಲ್ಪ ಮಾತಾಡ್ಬೇಡ ತಂಗ್ದಾರೆ. ಹಿಂಗೆ ನಗಿಸ್ಬಿಡ್ತೇವಲ್ಲಮ್ಮ, ಎದ್ರಕುಂತ ಹುಡುಗರು ಏನತ್ತಾವ ಕಂಟಿನ್ಯೂ ನಗಸಂತಾವ. ನಾವೇನಾದ್ರೂ ದೇವ್ರ ಬಗ್ಗೆ, ಧರ್ಮದ ಬಗ್ಗೆ, ಗುರುವಿನ ಬಗ್ಗೆ ಏನಾದರೂ ಚಿಂತನೆ ಹೇಳೋ ಟೈಮ್ನಾಗ ಅವಕ್ಕೆ ಮನಸ್ಸು ಬರಲ್ಲ, ದಡ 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 ಓಡಿ ಹೋತಾವ. ಸುಮ್ ಸುಮ್ಮನೆ ಗದ್ದಲ ಮಾಡ್ತಾವ್ರಿ. ನಾ ಶಾಂತ ಮೊನ್ನೆ ಬೀದರ್ಕ್ ಹೋಗಿ ನಮ್ಮ ಚಂದ ನಡೆದ ಮಾತು ಚಂದ ಆಡ್ಲಕತ್ತೀನಿ, ನಡ್ಬರ್ಕೆ ಅದ್ದು ತಂದು ಪಾರ್. ಏ ಅಕ್ಕಾಗ ಕುಂದ್ರು ಕುಂದ್ರು ಅಂತ ನಾ ಅಲ್ಲಗತ್ತೀನಿ. ಆ ಪಾರ ಏನು ಕುಂದಿರ್ತಾರ ಏನು ಕುಂದಿರ್ತಾರ, ನಾನು ನನಗತ್ತದ ನಿನ್ ನಿನಗತ್ತದ. ಮ್ಯಾಲೆ ಚಳಿ ಬಿಟ್ಟದ, ನೀರು ಕುಡ್ದೀನಿ, ಅವನಿಗೆ ಒತ್ತಿ ಬಂದವ್ರಿ ಪಾರಗ. ಅದು ನೇತ್ರದಾನ, ಮಹಾದಾನ, ರಕ್ತದಾನ, ಶ್ರೇಷ್ಠದಾನ, ಮೂತ್ರದಾನ, ಸಮಾಧಾನ ಅಂತೇಳಿ ಒತ್ತಿ ಬಂದವ ಮಗ. ದಡಕ್ಕ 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 ಹೋಗಿ ಒಂದು ಮುದುಕಿ ಮೇಲೆ ಬಿಟ್ಟನವ ಮಗ. ಏ ಮಳಿ ಹೊಂಟ ನೋಡ್ರಿ ಅಂತ ಕೇಳಕತ್ತ. ಮಕ್ಕಳು ಇರ್ಲಿಲ್ಲ ಅಂದ್ರೆ ಅದು ಕಾರ್ಯಕ್ರಮವೇ ಅಲ್ಲ. ಮಕ್ಕಳು ಇರ್ಲಿಲ್ಲ ಅಂದ್ರೆ ಕಾರ್ಯಕ್ರಮವೇ ಅಲ್ಲ. ಕನ್ನಡದ ಶ್ರೇಷ್ಠ ವರಕವಿ the Ra Bendre ಅವರದು ಕನ್ನಡ ಮಕ್ಕಳ ಬಗ್ಗೆ ಒಂದು ಮಾತು ಹೇಳ್ತಾರಮ್ಮ. ಏನ್ ಹೇಳ್ತಾರಂದ್ರೆ, ತಾಯಂದ್ರೆ ನಮ್ಮ ಅಪ್ಪದೇರೆ, ಈ ಹುಟ್ಟಿರ್ತಕ್ಕಂಥ ನಿಮ್ಮ ಮಕ್ಕಳಿಗೆ ಏನಂತಾರಂದ್ರೆ, ಅವು ನಿಮ್ಮೂ ಮಕ್ಕಳು ಅಲ್ರಿ ಅವ್ವ, ಇವೇನವಲ್ಲ ನಿಮ್ಮೂ ಅಲ್ಲ. ಮತ್ತು ನಿಮ್ಮೂ ಅಲ್ಲ ಅಂದ್ರೆ ಯಾರೋ ಒಲೆ ಅಂತ ಕೇಳಿರಿ. ಮತ್ತು ಒಂಬತ್ತು ತಿಂಗಳು ಹೆತ್ತು ಹೊತ್ತು ಸಾಕಿ ನಾವು ಅವಕ್ಕೂ ತೊಳೆದು ಬಳದು ದೊಡ್ಡವ್ರು ಮಾಡಿ ನಮ್ಮೂ ಅಲ್ಲ, ಇವು ಯಾರೋ ಅಂದ್ರೆ ಕನ್ನಡದ ಕವಿ ಹೇಳ್ತಾನೆ ತಾಯಂದ್ರೆ, ಇವು ದೇವರ ತೋಟದ ಹೂಗಳು ಅಂತಕ್ಕಂಥ ಮಾತನ್ನ ಈ ಮಕ್ಕಳ ಬಗ್ಗೆ ಪ್ರಶಂಸೆಯನ್ನ ಮಾಡ್ತಾರೆ. ತಂದೆ ಮತ್ತು ತಾಯಿಯನ್ನ ಒಂದುಗೂಡಿಸುವ ನೈಸರ್ಗಿಕ ಸೇತುವೆ ಮನೆಯಲ್ಲಿರುವ ಮಂದಹಾಸದ ಮಕ್ಕಳು ಅಂತಕ್ಕಂಥ ಮಾತನ್ನ ಇಂಥ ಮುತ್ತಿನಂಥ ಮಕ್ಕಳಿಗೆ ಅಧ್ಯಾತ್ಮದ ಚಿಂತನೆಯನ್ನ ಕೊಡುವುದರಿಂದ ಮುಂದಿನ ದಿನಗಳಲ್ಲಿ ಈ ಭವಿಷ್ಯಕ್ಕೆ ಒಳ್ಳೆಯ ಚಿಂತನೆಯನ್ನು ನೀಡ್ತಕ್ಕಂಥ ವ್ಯಕ್ತಿತ್ವದ ಮಕ್ಕಳು ಈ ಮಕ್ಕಳು ಆಗಲಿಕ್ಕೆ ಸಾಧ್ಯ ಅನ್ನುವ ಕಾರಣಕ್ಕಾಗಿಯೇ ಇಂಥ ಒಂದು ಕಾರ್ಯಕ್ರಮ. ಈಗಿನ ಕಾಲಕ್ಕೆ ಹುಡುಗರು ಥೋ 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 ಇಂಥ ಅಧ್ಯಾತ್ಮ, ಗುರುನಾಮ ಸ್ಮರಣೆ, ದೇವನಾಮ ಸ್ಮರಣೆ ಥೋ ಥೋ ಆ ಕಡೆ ಚಿತ್ತನೇ ಇಲ್ಲ. ಬರೇ ಸುಂದರ ನಯನದ ಸುಂದರಿ, ನವಿಲಿನ ನಡಿಗೆಯ ಮಯೂರಿ, ಸೇಬುಗಲ್ಲದ ಚಂದ್ರ ಚಕೋರಿ, ತೊಂಡೆ ತುಟಿಯ ಸಿಂಗಾರಿ, ನೀನೇ ನನ್ನ ಬಾಳಿಗೆ ಬಂಗಾರಿ, ನಿನಗೊಂದು ತಂದಿನಿ ಸೀರೆ, ಆ ಸೀರೆ ಉಟ್ಟುಕೊಂಡು ಬಾ ನಾರಿ, ಇಬ್ಬರು ಕೂಡಿಕೊಂಡು ಹೆಲಿಕಾಪ್ಟರ್ದಾಗ ಹಾರಿ, ಯಾವುದಾದ್ರೂ ದೇವಸ್ಥಾನ ಸೇರಿ, ಲಗ್ನಾಗಂ ಪೋರಿ, ಹುಟ್ಟುತ್ತದೊಂದು ಆರು ತಿಂಗಳದಾಗ ಒಂದು ಹೋರಿ.
ಎಷ್ಟೋ ಹಾದಿಗಳನ್ನು ಬಿಟ್ಟು ಇವತ್ತು ಅಸಹಿಷ್ಣುತೆ, ಅಜ್ಞಾನ, ಅಂಧಕಾರ, ದ್ವೇಷದ ಗುಣಗಳನ್ನು ಇಟ್ಟುಕೊಂಡಿರ್ತಕ್ಕಂಥ ಹುಡುಗರನ್ನ ನಾವು ಕಾಣುವಾಗ ಇವತ್ತು ಕೆಂಬಾವಿಯ ಮ್ಯಾಗೇರಿಯಲ್ಲಿ ಎಲ್ಲ ಬರೀ ಯುವಕರು ಕೂಡಿಕೊಂಡು ಇಂಥ ಅಧ್ಯಾತ್ಮದ ಪ್ರವಚನ ಹಚ್ಚುತ್ತೀರಂದ್ರೆ ಹಡದ್ರೆ ಮಕ್ಕಳು ಇಂಥವ್ರಿಗೆ ಹಡಿಬೇಕ್ರಿಯವ್ವ. ನಿಜವಾಗಲೂ ನನಗೂ ಮೂರು ಹೆಣ್ಣವರ್ಯವ್ವ, ಇನ್ನ ಸಣ್ಣ ಸಣ್ಣ ಅವ. ಒಂದೇನಾರ ವಯಸ್ಸಿಗೆ ಬಂದಿತ್ತಂದ್ರೆ ಇದ್ರಾಗೆ ಯಾರಾಗಾರ ಒಂದು ಕೊಟ್ಟು ಹೋಗ್ತಿದ್ದ. ಇಂಥವು ಸಿಗಲಾಗ್ಯಾವ್ರಿ ಈಗ. ಮಾವು ಹೆಣ ಹಾಕಿ ಮಣ್ಣ ಗಿಡ ಹುಟ್ಟ್ಯಾವ. ಆ ಅವು ಮುಂದೆ ಹೋಗಿ ಒಂದು ನಮನ ಇವು ಭಾಳ ಊರಾಗ ಹೋರ್ ನೀವು, ಅತ್ತಿದ ಜಗಳ ಸೊಸಿ ಜಗಳ, ಅತ್ತಿ ಜಗಳ. ಆಕೆ ಅತ್ತೇನಂತಾಳೆ ಗೊತ್ತೇನ್ರಿ? ಈ ಮನಿಗೇನಿರ್ಲಿಲ್ಲ, ನಾ ಯಾವಾಗ ಬಂದೀನಿ ಅವಾಗೆ ಚಂದಾಗ್ಯದ, ನಾ ಬರೋದಕ್ಕಿಂತ ಮೊದಲು ಏನು ಏನು ಏನೇನೇನು ಇರಲಿಲ್ಲ, ನಾ ಬಂದ ಮೇಲೆ ಚಂದಾಗ್ಯದ ಅಂತ ಆಕೆ ಅತ್ತೆ ಅಂತಾಳೆ. ಈಕೆ ಸೊಸಿ ಏನಂತಾಳೆ, ನಮ್ಮ ಅತ್ತೆ ಸಾಯತನ ಇದು ಸುಧಾರಸಲ್ಲ, ಆಕಿಂದ ಹಾಂಗ ಈಕಿಂದ ಹಿಂಗ. ಆದರೆ ಮನೆಯ ಸಿರಿವಂತಿಕೆ ನಾಗರಿಕತೆಯ ಸಂಕೇತ, ಮನೆಯ ಸಿರಿವಂತಿಕೆ ನಾಗರಿಕತೆಯ ಸಂಕೇತ, ಮನದ ಸಿರಿವಂತಿಕೆ ಸಂಸ್ಕೃತಿಯ ಪ್ರತೀಕ ತಾಯಂದ್ರೆ. ಅಂಥ ಮಕ್ಕಳನ್ನು ಹಡದೀರಿ, ಅಂಥ ಮಕ್ಕಳನ್ನು ಇವತ್ತ ನಾಳ ಈ ಟೈಮ್ನ್ಯಾಗ ಸಾಯಂಕಾಲ ಎಣ್ಣೆ ಗಿಣ್ಣೆ ಹೊಡೆದು ರಾತ್ರಿ ಎರಡಕ್ಕೆ ಮನೆಗೆ ಬಂದು ಮುಂಜಾನೆ ಹತ್ತಕ್ಕೆ ಎದ್ದು ಬಾಯಿ ತುಂಬ ಗುಟ್ಕ ಹಾಕೊಂಡು, ಮೊದಲು ಗುಟ್ಕ ಚಲೋ ಇದ್ದರಿ, ಮೊದಲು ಭಾಳ ಚಂದ ಇತ್ರಮ್ಮ, ಹಿಂಗೆ ಹರಿತಿದ್ದೇವೆ, ಹಿಂಗೆ ಬಾಯ್ದಾಗ ಹಾಕೋತಿದ್ದೇವೆ. ಈಗ ಹಾಂಗಲ್ಲ, ಮ್ಯಾಚಿಂಗ್ ಸೀರೆ ಬ್ಲೌಸ್ ತೊಗೊಂಡಂಗೆ ಅದ್ರ ಸಂಗಟ ಎಡ್ಡು ಕೊಡ್ತಾರ, ಒಂದು ಇದು ಒಂದು ಅದು ಒಂದು, ಅದನ್ನೂ ಹರಿಬೇಕು ಇದನ್ನೂ ಹರಿಬೇಕು, ಹರಿದು ಅದ್ರೊಳಗೆ ಕಲಸ್ಬೇಕು, ಕಲಸಿ ರೋಡಿನ ಮ್ಯಾಗ ನಿಂತು ಏನ್ ಚಂದಗಳಲೇ ಈಟ್ ಮಾಡಿದ್ರೆ ಮನ್ಯಾಗ ಸುಣ್ಣ ಹಚ್ಚದಾತದ್ರಿ. ಅಂಥ ಮಕ್ಕಳು ಇರುವ ಕಾಲದಲ್ಲಿ ಇವತ್ತು ಬಂದು ಆ ಭಗವಂತನ ನಾಮಸ್ಮರಣೆ ಮಾಡ್ತಾರಂದ್ರೆ ಇಂಥ ಹುಡುಗರನ್ನ ಕುರಿತೇ ಅಮೇರಿಕದ ಅಧ್ಯಕ್ಷ ಮಾಜಿ ಬರಾಕ್ ಒಬಾಮಾ ನಮ್ಮ ಭಾರತ ದೇಶದ ಯುವಕರನ್ನು ಕುರಿತು ಒಂದು ಮಾತು ಹೇಳ್ತಾನೆ ತಾಯಂದ್ರೆ, ನಾನು ಬಾಂಬ್ಗಳಿಗೆ ಅಂಜುವುದಿಲ್ಲ, ಪರಮಾಣುಗಳಿಗೆ ಅಂಜುವುದಿಲ್ಲ, ನಾನು ಅಂಜುವುದಾದರೆ ಭಾರತ ದೇಶದ ಯುವಕರನ್ನು ಅಂಜುತ್ತೀನಿ ಅಂತಕ್ಕಂಥ ಮಾತನ್ನ ಇಂಥ ಯುವಕರನ್ನ ಕುರಿತೇ ಹೇಳಿರ್ತಕ್ಕಂಥ ಮಾತಿಗೆ ಅದು ಅನಂತ ಅನಂತವಾಗಿರ್ತಕ್ಕಂಥ ಸಂದೇಶದ ಸಾರವನ್ನ ನಮ್ಮ ಗುರುಗಳಾಗಿರ್ತಕ್ಕಂಥ ನಾಗರಾಜ್ ಗುರುಗಳು ಅವರು ಕೂಡ ಒಬ್ಬ ಪ್ರವಚನ ಒಳಗಡೆ ಕರೆದು ನಮ್ಮನ್ನು ಕೂಡ ಆಶೀರ್ವಾದ ರೂಪದಲ್ಲಿ ತೀರ್ಥ ಪ್ರಸಾದದ ಜೊತೆಯಲ್ಲಿ ಭಗವಂತನನ್ನ ದರ್ಶನ ಮಾಡಿಸಿದ್ರು ತಾಯಿ. ಅಂದ್ರೆ ಇವತ್ತು ನಾವೆಲ್ಲ ನೋಡ್ರಿ, ಇದು ಎಂಥ ಆನಂದದ ಕಾರ್ಯಕ್ರಮ. ಅವರೇ ನೀವು ಒಂದೊಂದು ಊರಾಗ ಹೋರ್, ನೀವು ಇಂಥವೇನಾರ ಕಾರ್ಯಕ್ರಮ ನಡೆದು ಅಂದ್ರೆ ಅವು ಎಲ್ಲಿರ್ತಾವ ಏನೋ, ಯಾವ ಬಂದಲ್ಲೇ ಅವನವನ ಊರಿಗೆ ಅವ ಮಿಡ್ರಿ ಸುಳಿ ಮಗ ಕುಡಿದು ಬರ್ತಾವೇ ರೀ ಎಲ್ಲಿವರೆ ಬಂದು ಗದ್ದಲು ಎಬ್ಬಿಸೋದು, ಬೈಯೋದು, ಜಗಳ ಮಾಡೋದು. ಇಲ್ಲಿ ಯಾರು ಇಲ್ಲ. ಅದಕ್ಕೆ ಅಧ್ಯಾತ್ಮ ಅಂತ ಎಲ್ಲಿ ಅಧ್ಯಾತ್ಮ ಇರ್ತದೋ ಅಲ್ಲಿ ಆ ನಾಡು ನುಡಿ ನೆಲ ಜಲ ಭಾಷೆಯನ್ನು ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ ತಾಯಂದ್ರೆ. ಹೀಗಾಗಿ ತಾವೆಲ್ಲ ನೋಡ್ರಿ, ಒಬ್ಬರನ್ನೂ ಕುಡ್ದವ್ರಿಲ್ಲ. ಮೊನ್ನೆ ಒಂದು ಊರಿಗೆ ಹೋಗಿ ನಮ್ಮನ್ನ ಒಂದು ಐದಾರು ತಿಂಗಳ ಹಿಂದೆ ನನಗೆ ಯಾವ ಕರ್ಕೊಂಡೋಗ್ಯಾನ ಅವನೇ ಕುಡ್ದು ಬಂದ. ನಾನು ಕುಡ್ದು ಬಂದು ನನಗೆ ಗ್ವಾಡಿ ಕುಂದರ್ಸ್ಯಾನ. ಒಂದು ಅರ್ಧ ಗಂಟೆ ಕುಂದ್ರ ಅಂತೇಳಿ ಹೋಗಿ ಬಂದ. ಬಂದ ತಕ್ಷಣ ಸರ್ ನನ್ನ ಕಾರ್ಯಕ್ರಮ ಯಾವಾಗ್ರಿ ಅಂದೆ. ಇಲ್ಲಿ ನಿನಗೆ ಯಾವ ಕರ್ಸನ್ಲೇ, ನಿನ್ನ ಮಿಡ್ರಿ ಸುಳ್ಳು ಮಗನ, ನಮ್ಮೂರಿಗೆ ಯಾವ ಬಂದಿದ್ದೀನಿ, ಕರ್ಕೊಂಡು ಬಂದವ ಅವನೇ, ಇಲ್ಲಿ ಯಾರು ಕರ್ಸ್ಯಾನ ಅಂತ ಅವನೇ ರೀ. ಇನ್ನ ನಾ ಮಾತೇ ಚಾಲು ಮಾಡಿಲ್ರಿ, ಕೈದಾಗ ಒಂದು ಮೈಕ್ ಕೇಕ್ ಹಿಡ್ಕೊಂಡು ಹಿಂಗೆ ಮಾತು ಚಾಲು ಮಾಡಿ ನೀವು ಗಂಡ ಹೆಂಡತಿ ಕೂಡಿ ಬಂದ್ರು. ಅವ ಒಬ್ಬ ಏನಂತಂದ್ರೆ, ಏಯ್ ನಿಂದ್ರ ಮಗನೇ, ನಾ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆದಂದ್ರೆ ಊರೇ ಬದಲಾಯಿಸ್ತೀನಿ, ಎಮ್ ಎಲ್ ಎ ಆದಂದ್ರೆ ನನ್ನ ಮತಕ್ಷೇತ್ರ ಬದಲಾಯಿಸ್ತೀನಿ, ಮಿನಿಸ್ಟರ್ ಆದಂದ್ರೆ ನನ್ನ ಖಾತಾನೇ ಬದಲಾಯಿಸ್ತೀನಿ, ಸಿ ಎಂ ಆದ್ರೆ ರಾಜ್ಯನೇ ಬದಲಾಯಿಸ್ತೀನಿ ಅಂತ ಅವ ಅಲ್ಲಗತ್ತನ್ರಿ. ಮಗಲಾಗೆ ಅವನ ಹೆಣ್ತಾಳ, ಥೂ ನಿನ್ನ ಬಾಯಿದಾಗ ಮಣ್ಣ ಹಾಕ್ಲಿ, ಏನು ಬದಲಾಯಿಸ್ತಿ? ಲುಂಗಿ ಹಾಕೊಂಬದ್ ಬಿಟ್ಟು ನಂದು ಲಂಗ ಹಾಕೊಂಡಿದಿ, ಮಧು ಅದು ಬದಲಾಯಿಸಂದಳು. ನಿಷೇಧಾಗ ಹಾಕಿದ್ದು ಲಂಗ ಹಾಕೊಂಡು ಬಂದ ನನ್ನ ಮಗ. ಇವು ದೇಶ ಬದಲಾಯಿಸ್ತಾವೇನ್ರೇ ಯವ್ವ? ಆ ದೇಶ ಬದಲಾಯಿಸ್ತಕ್ಕಂಥದ್ದು ದೇಶದಲ್ಲಿ ಒಳ್ಳೆ ಚಿಂತನೆಗಳನ್ನ ನಮ್ಮ ಕೆಂಬಾವಿಯ ಮ್ಯಾಗೇರಿ ಕೆಂಬಾವಿ ಪಟ್ಟಣದ ಮಕ್ಕಳು, ಸುತ್ತಮುತ್ತಲ ಗುರುಗಳ ಆಶೀರ್ವಾದದ ಮಕ್ಕಳು ಏನದಾರಲ್ಲ, ಇವ್ರು ಇಂಥವ್ರು ಬೆಳೆಸ್ಲಿಕ್ಕೆ ಸಾಧ್ಯ ಆಗ್ತದೆ ಹೊರತು ಬೇರೊಬ್ಬರಿಂದ ಆಗ್ಲಿಕ್ಕೆ ಸಾಧ್ಯ ಇಲ್ಲ ತಾಯಂದ್ರೆ. ಹೀಗಾಗಿ ಇದು ಏನದಲ್ಲ, ಇದು ಒಂದು ಜೀವನದ ದೊಡ್ಡ ಒಂದು ಮೈಲುಗಲ್ಲು ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಹೊರತು ಎಂತೆಂಥ ಹಾಡ ಹಾಡದನೆವ ನಮ್ಮಣ್ಣ. ನಾ ಬರವತ್ತಿಗೆ ಎರಡೇ ಹಾಡ ಕೇಳೀನಿ, ಆದ್ರೆ ಎಷ್ಟು ಆನಂದದ ಹಾಡಗಳು. ಅಬಾಬಾಬಾಬಾ. ಇನ್ನೂ ನಮ್ಮ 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 ಮ್ಯಾಗೇರಿ ಒಳಗೆ ಕೆಂಬಾವಿ ಒಳಗೆ ಇನ್ನ ನಮ್ಮ ಮೌದ್ಯರು ಕುಂತಾರ ನೋಡ್ರಿ, ಎಪ್ಪತ್ತೆಂಬತ್ತು ವಯಸ್ಸಿನವ್ರು, ಕಾಲು ಉದ್ದಕ್ಕೆ ಮಾಡಿ ಕಿತ್ತೂರು ಚೆನ್ನಮ್ಮನಂಗೆ ಕಚ್ಚಿ ಕಟ್ಟಿ ಆ ಹೊಡ್ತಾ ಕೊಡದ್ರ ಒಂದೊಂದು ತಿಂಗಳು ಕೂಸುಗಳಿಗೆ ತಗೊಂಡು ತೊಡಿ ಮ್ಯಾಲ ಹಾಕೊಂಡು ಏಡ್ ಚಂದ ಹಾಡ್ತೀರ ಯವ್ವ. ಹಾಲ್ ಬೇಡಿ ಅತ್ತಾನ, ಕೋಲ್ ಬೇಡಿ ಕುಣದಾನ, ಮೊಸರು ಬೇಡಿ ಕೆಸರ ತುಳ್ದಾನ, ಅಂತ ಹಿಂಗ ಹಾಡಿದ್ರ ಕೂಸಲ್ರಿ, ಕೂಸಿನ ಅಪ್ಪ ಮಕ್ಕೋತಿದ್ದ. ಈಗೇನು ಮಕ್ಕೋತಾವೆ ಅಕ್ಕ? ಗೆಚ್ಚ ಗೆಲಿಗೇಲೆ ಗೆಚ್ಚ ಗೆಲಿಗೇಲೆ ಗೆಚ್ಚ ಗೆಲಿಗೇಲಿ ಗೆಚ್ಚ ಗೆಲಿಗೇಲಿ ಗೆಚ್ಚ ಗೆಲಿಗೇಲಿ. ನೋಡಿ ಲಕ್ಕು ಹೊಡೆದಂಗವ ಹಾಡಗಳು. ಚೊಟ್ಟು ಚೊಟ್ಟು ಅಂತೈತಿ ಚುಮ್ಮು, ಇವು ಹಾಡಾರೆ.
ಹಾ, ನೀವು ಹಂಗೆ ಮಾಡ್ತೀರಮ್ಮ, ಎಲ್ಲರೇ ಹೋದಲ್ಲಿ ನೀವು ಎಣ್ಣೆ ಹಚ್ಚ ಪದ ಭಾಳ ಚಂದ ಹಾಡ್ತೀರಿ ನೀವು. ದೇವ ದೇವರಿಗೆ ಎಣ್ಣೆ, ಯಾವ ದೇವರಿಗೆ ಎಣ್ಣೆ, ಹಚ್ಚಿರೇ ನೈ ಎಣ್ಣೆ, ಮನಿ ಮಂದಿಗೆ ಒಳ್ಳೆ ಎಣ್ಣೆ, ಅತಿ ಹಾಳ ಐದೇಕಿ ಮಾವನ ಬಿಕನಾಸೆ, ಮನಿ ಮಂದಿಗೆಲ್ಲ ಪರದೇಸಿ, ಹಚ್ಚಿರೇ ನೈ ಎಣ್ಣೆ, ಊರ ಮುಂದಿನ ತೋಟ ತಂಬಾಕು ಬಲುಕಾಟ, ಮದುಮಗಳಾಗ್ಯಾಳ ಕಲುಗೂಟ ಚೀರೆ. ಇಲ್ಲಿ ಯಾರಾದರೂ ಹುಡುಗರು ಲಗ್ನ ಆಗೋರು ಇದ್ದೀರಂದ್ರೆ ನಿಮ್ ಕೈ ಜೋಡಿಸ್ತೀನ್ರಪ್ಪಿ. ದಮ್ ಇದ್ದಕ್ಕಿಗೆ ಯಾರಿ, ಸೊಟ್ಟಿದ್ದಕ್ಕಿಗೆ ಎಂದ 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 ಆಲಕ್ಕೆ ಹೋಗ್ಬೇಡ್ರಿ. ಯಾಕಂದ್ರ ಆಕೆಗೆ ನಿಮಗೆ ಜಗಳ ಬಂತಂದ್ರ ಆಕಿ ಎದ್ದು ನಿಮಗೆ ಹೊಡಿಲಕ್ಕೆ ಬರದಾಗೆ ಅರ್ಧ ಕಿಲೋಮೀಟರ್ ಓಡೋತೀರಿ ನೀವು. ಆಕೆ ಏನು ಕುಂತಾಕಿ ಹೇಳಕ್ ಬಂದು ತಾಡಿ ಬಂದು ತಾಡಿ ಅನ್ನೋಡಿಗೆ ತಾಡ ಓಡೋತೀರಿ, ಮುಗಿದಾಯ್ತು. ಆಕಿ ಆಕೆನು ಬರಲ್ಲ, ನಿಮಗೇನು ಹೊಡೆಯಲ್ಲ. ಆ ಸ್ವಾಟ ಊರ ಮುಂದಿನ ತೋಟ ತಂಬಾಕು ಬಲುಕಾಟ, ಮದುಮಗಳಾಗ್ಯಾಳ ಕಲುಗೂಟ, ಹಚ್ಚಿರೇ ನೈಯಣ್ಣಿ, ಹಂದರ ಹರಿದೋಗ್ಲಿ ಬಾಸಿಂಗ ಬಿಚ್ಚೋಗ್ಲಿ, ಈ ಹಾಡ ಕೇಳಲ್ದು ನನ್ನ ಹೆಣ್ತಿವು ಕಿವಿನೇ ಆ ಕಡೆ ಹೋಗ್ಲಿ. ಏನು ಏನ್ ನೋಡ್ರಿ, ಏಟ್ ಚಂದದ ಹಾಡ, ಏನ್ ಸುದ್ದಿ ಇದು. ಎಣ್ಣೆ ಹಚ್ಚದ್ರಿ. ಇನ್ ಲಗ್ನ ಪತ್ರಿಕೆ ಬೇಕಲ್ರಿ, ಲಗ್ನ ಪತ್ರ ಏಟ್ ಚಂದ ಮಾಡ್ಯಾರ ಅಂದ್ರೆ ನೀವು. ಹರಗುರು ಚರಮೂರ್ತಿಗಳ ಸಾನ್ನಿಧ್ಯದಲ್ಲಿ ನಮ್ಮ ಪೂಜ್ಯ ತಾಯಿ ಶ್ರೀಮತಿ ಶಾಟ ದೋಸೆ, ಗಣ ಮಸಾಲ ದೋಸೆ, ಅಡ್ಡೇಶ್ವರ ಸಾಂಬಾರ್ ಚಟ್ನಿ ಇವರ ಕೃಪಾ ಆಶೀರ್ವಾದದಿಂದ, ಹಿರಿಯರಾದ ಬಳ್ಳೊಳ್ಳಿ ಉಳ್ಳಾಗಡ್ಡಿ ಇವರ ಕೃಪೆಯಿಂದ ನನ್ನ ತಮ್ಮನ ಮಗನಾದ ಚಿರಂಜೀವಿ ಉಳ್ಳಾಗಡ್ಡಿ ಭಜಿ, ಕಲಬುರಗಿಯ ಪ್ರಕಾಶ್ ಟಾಕೀಜ ಹತ್ತಿರವಿರುವ ಮಿರ್ಚಿ ಭಜಿಯವರ ಜ್ಯೇಷ್ಠ ಸುಪುತ್ರ ಚಿರಂಜೀವಿಯ ಕುಂಕುಮ ಸೌಭಾಗ್ಯ ಕಾಂಚನಿ ಪೂರಿ ಭಾಜಿ, ಕಲಬುರಗಿಯ ಅಂಬಾಭವನ್ ಸುಸಲಾ ಆಲುಬತ್ತಿಯವರ ತೃತೀಯ ಪುತ್ರಿ ಇವರ ಅಕ್ಷತ ಸಮಯ ರವಿವಾರ ಎರಡು ಸಾವಿರದ ಎಂಟು ಹದಿಮೂರು ತಿಂಗಳು ಮೂವತ್ತೆಂಟು ತಾರೀಕು ನಡುರಾತ್ರಿ ಹದಿಮೂರು ಗಂಟೆಗೆ ಬಾಣತಿ ಗುಡ್ಡದ ಮೇಲೆ ನಿಶ್ಚಯಿಸಲಾಗಿದೆ. ಕಾರಣ ತಾವು ಸಹ ಕುಟುಂಬ ಮತ್ತು ನಿಮ್ಮ ಮನೆಗೆ ಬಂದಿರುವ ಎರಡು ಚಪ್ಪಾಳೆ ಬಾರಿಸ್ತಾವ್ರಿ. ಇನ್ನ ಇದಕ್ಕಿಂತ ಹೆಚ್ಚಿನಾಗ್ತೀರಮ್ಮ ನೀವು. ದಿನ ಏನ್ ನಡೀತಾವ ನೋಡ್ರಮ್ಮ, ಅದೇ ಹೇಳ್ಬೇಕು ನೀವು, ಭಾಳ ಚೆನ್ನಾಗಿತ್ತೀರಿ. ಒಬ್ಬೊಬ್ರು ಫೋನ್ ಹಚ್ತಾರಮ್ಮ ನಮಗೆ, ಹ್ಯಾಂಗ ಹಚ್ತಾರಂದ್ರ, ಹಲೋ ಹಲೋ ಏಯ್ ಗುಂಡಣ್ಣೇನ? ಹಾ ಹೌದು ಸರ್ ಗುಂಡಣ್ಣ. ಏ ಏನೋ ಕಾಮಿಡಿ ಮಾಡ್ತಂತಲ್ಲಿ. ಏನು ಸರ್ ದೇವರು ಕೊಟ್ಟ ವರ ಒಂದ್ ಎರಡು ಮಾತುಗಳನ್ನ ಆಡ್ ಅದೇ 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 ಎಲ್ಲಿದ್ದೀಗ್ನಿ? ಇಲ್ಲಿ ಕಲಬುರಗಿಯಾಗಿದ್ದೀನಿ ಸರ್. ನಾಳೆಗೆ ಇರ್ತಿಲ್ಲ? ನಾಳೆಗೆ ಏನು ಗ್ಯಾರಂಟಿ ಇಲ್ಲ ಸರ್, ಇದ್ದರೆ ಇರ್ತೀನಿ, ಸತ್ತರ ಸಾಯ್ತೀನಿ ಅಂದೆ. ಇವು ಮಾತಂತಾರೆ ಇವು. ಹಾ, ಮಾತಿನಲ್ಲಿ ತೂಕ ಇರಬೇಕು, ಘನತೆ ಇರಬೇಕು, ಗೌರವ ಇರಬೇಕು. ಭಾಳ ಊರಾಗ ಹೇಳ್ತಾರ್ರಿ ಏನೇನೋ ಇವತ್ತು ಕಾಲಕ್ಕೆ ಹೆಣ್ಮಕ್ಳು ಏ ಇಂತ ಏನು ಚಲೋ ಚಲೋ ಕಾರ್ಯಕ್ರಮ ಚಲೋ ಚಲೋ ಇದು ಆದ್ರೂ ಕೂಡ ಬರಲ್ಲ.
ಆದ್ರೆ ಟಿ ವಿ ಬಿಟ್ಟು ಬರಲ್ಲ, ಧಾರಾವಾಹಿ ಬಿಟ್ಟು ಬರಲ್ಲ ಅಂತ ಹೇಳ್ತಾರೆ. ಅವ್ರ ಅನ್ನೋರಿಗೆ ಬಂದು ಇಲ್ಲಿ ತೋರಿಸ್ಬೇಕ್ರಿ. ಕೆಂಬಾವಿದಾಗ ಮ್ಯಾಗೇರಿದಾಗ ಇಂಥ ಕೆಟ್ಟ ಚಳಿಯಾಗನೂ ಕೂಡ ಧಾರಾವಾಹಿ ಬಿಟ್ಟು ಎಲ್ಲ ಬಿಟ್ಟು ಇಷ್ಟು ಮಂದಿ ಬಂದು ಕುಂದಿರ್ತೀರಂತಂದ್ರೆ ಇದು ನಿಜವಾಗಿರ್ತಕ್ಕಂಥದ್ದು ಆ ಗುರುನಾಮ ಸ್ಮರಣೆ ಅಂತಲ್ಲಕ್ಕೆ ಇದೇ ಸಾಕ್ಷಿ ಆಗ್ತದೆ ತಾಯಂದ್ರೆ. ನೋಡ್ರಮ್ಮ, ನೀವೆಲ್ಲ ಇಷ್ಟು ಸಂಖ್ಯೆಯಲ್ಲಿ ಬಂದಿರಿ ತಾಯಂದ್ರೆ. ಇದು ಇದು ಪೂಜ್ಯರ ಆಶೀರ್ವಚನ, ಪೂಜ್ಯರ ಮಾತುಗಳು, ಅಧ್ಯಾತ್ಮದ ಚಿಂತನೆ, ಜನಪದ ಸಾಹಿತ್ಯ, ಕನ್ನಡ ಭಾಷೆ ಇವೆಲ್ಲ ಕೇಳೋದ್ರಿಂದ ನಮ್ಮಲ್ಲಿ ರಕ್ತ ಪರಿಚಲನೆ ಆಗ್ತದೆ. ಅದನ್ನು ಬಿಡ್ತಾರ್ರಿ. ಈಗ ಯಾರಿಗೂ ರೊಟ್ಟಿ ಚಪಾತಿ ಹೆಚ್ಚಿಗೆ ಬೇಕಾಗಿಲ್ರಿ, ಬರೀ ಪಾನಿಪುರಿ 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 ತಿನ್ರಿ ಯಾವಾಗಾರ ತಿಂಗಳಿಗೊಮ್ಮೆ. ದೊಡ್ಡ ದೊಡ್ಡ ಊರಾಗ ನೋಡ್ಬೇಕ್ರಮ್ಮ, ಹೆಚ್ಚಾನ ಹೆಚ್ಚು ಕಾಲೇಜ್ ಹುಡುಗಿಯರೇ ನಿಂದಿರ್ತಾರ್ರಿ. ಹುಡುಗರು ಇನ್ನ ಭಾಳ ಕಡಿಮೆ, ಅವ್ರಿಗೆ ನೋಡ್ಕೋತ ಇವು ನಿಂದಿರ್ತಾವ. ಅವ ಹಿಂಗೆ ಗಡಿಗೆ ತೊಗೊಂಡು ನಿಂದಿರ್ತಾನ, ಭಯ್ಯ ದಾಲೋ ಭಯ್ಯ. ಅವ ಹಿಂಗೆ ಒಂದು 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 ಅವ್ರು ಥೋಡ ಪ್ಯಾಜ್ ದಾಲೋ ಭಯ್ಯ. ಪ್ಯಾಜ್ ಹಾಕದ, ಅದು ಹಾಕದ, ಉಳ್ಳಾಗಡ್ಡಿ ಹಾಕದ, ನೀರು ಹಾಕಿ ತಿಂದು ಇವರೆಲ್ಲ ತಿನ್ನೋ ಹೊತ್ತಿಗೆ ಅವ ಹಿಂಗೆ ತುರಿಸ್ಕೋತ ನಿಂದಿರ್ತಾನ. ಮತ್ತೆ ಅದೇ ಕೈ ಎದ್ದುತ್ತಾನ, ಮತ್ತೊಂದು ರೌಂಡ್ ಹಾಕ್ತಾನ. ಇವು ತಿನ್ನೋ ಹೊತ್ತಿಗೆ ಏ ಬಹುತ್ ಟೇಸ್ಟ್ ಐದೆ ಕೋ ಭಯ್ಯ, ಅವ್ರು ಥೋಡ ದಾಲೋ, ಅವ್ರು ಥೋಡ ದಾಲೋ ಅಂತಾರೆ. ಇದರಿಂದ ಆರೋಗ್ಯ ವೃದ್ಧಿಸ್ತದೇನ್ರಮ್ಮ? ಇದ್ದ ಆರೋಗ್ಯ ಕೆಟ್ಟು ಹೋಗಲಿಕ್ಕೆ ಸಾಧ್ಯ ಆಗ್ತದೆ ಹೊರತು ತಾವೆಲ್ಲ ಅಧ್ಯಾತ್ಮ ಅಂದರೆ ಇದು ಸಾಮಾನ್ಯವಾಗಿರ್ತಕ್ಕಂಥ ವೇದಿಕೆ ಅಲ್ಲ. ಹೀಗಾಗಿ ಇಂಥ ವೇದಿಕೆ ಮೇಲೆ ತಾವೆಲ್ಲರೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ.